ಹೇಗಿದೆ ಅಂದ್ರೆ ಕಮರ್ಷಿಯಲ್ ಜಾಗ ಎಲ್ಲೆಲ್ಲಿದೆ, ಹೈವೇ ಪಕ್ಕದಲ್ಲೇ ಇವ್ರ ಮಸೀದಿಗಳು. ಅಂದ್ರೆ ಇವರು ಒಗ್ಗಟ್ಟಾಗೋದು ನಿಟ್ಟಿನಲ್ಲಿ ಎಲ್ಲೆಲ್ಲಿ ಯಾವಾಗ ಇದೊಂದು ದೊಡ್ಡ ಅಜೆಂಡಾ ಇದೆ, ಇದನ್ನ ನಾವು ಅಷ್ಟು ಲೈಟಾಗಿ ತಗೊಳಂಗಿಲ್ಲ.
ಇದ್ರೆ ಏನು ಮಸೀದಿ ಇದ್ರೆ ಏನು? ಅಲ್ಲಲ್ಲ ಮಸೀದಿ ನಮ್ಗೆ ಅಧಿಕಾರ ಇದೆ.
ನಮ್ಮ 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 ದೇವಸ್ಥಾನಗಳು ಊರು ಒಳಗಿದೆ.
ಭರತ್ ಶೆಟ್ಟಿ ಅವ್ರೆ, ಏನ್ ಮಾತು ಹೇಳ್ತಾ ಇದ್ದೀರಾ ನೀವು? ನಾವು ಈ ದೇಶಕ್ಕೋಸ್ಕರ ಪ್ರಾಣ ಕೊಟ್ಟಿರೋರೆ, ನಮ್ಮ ಅಧಿಕಾರ ಇದೆ, ನಮ್ಮ ದೇಶ, ನಮ್ಮ ದೇಶನಲ್ಲಿ ನಾವು ಮಸೀದಿ ಕಟ್ಟಲಿ ಅಂದ್ರೆ ಎಲ್ಲಿ ಕಟ್ಬೇಕು ಹೇಳಿ?
ಇವ್ರು ಮೊದಲು ಎಲ್ಲಿ ಮಠಗಳು ಎಲ್ಲಿದ್ವು ಅಂದ್ರೆ ಊರು ಒಳಗೆ ಇದ್ದು, ಅಲ್ಲಿ 10 ಧರ್ಮದವರು ಒಂದು ತರ ಇದ್ರು. ಮೊದಲು ಈ ಧರ್ಮದ ಯುದ್ಧಗಳು ಆಗ್ತಿರ್ಲಿಲ್ಲ. ಇವಾಗ ಇವ್ರದ್ದು ಏನಾಗಿದೆ ಗೊತ್ತಾ, ಕಮರ್ಷಿಯಲ್ ಪ್ರಾಪರ್ಟಿಗಳನ್ನ ಟಾರ್ಗೆಟ್ ಮಾಡ್ಕೊಂಡು ಇವರು ಎಲ್ಲಾನು ಹಿಂದೂಗಳನ್ನ ಸುತ್ತುವರಿಸ್ಕೋಬೇಕು.
ಇದ್ರೆ ಏನು, ಮಾಡಿದ್ರೆ ಏನು, ಮಾಡಿದ್ರೆ ಏನು?
ನಮಗೆ ಇಮಿಡಿಯೇಟ್ ಆಗಿ ಅಟ್ಯಾಕ್ ಏನಾದ್ರು ಗಲಾಟೆಗಳಾದ್ರೂ, ದೊಂಬಿ ಗಲಾಟೆಗಳಾದ್ರೂ ಅವ್ರ ಫೆಸಿಲಿಟಿಗಳಾಗಬೇಕು ಅಂತ ಈಡನ್ ಅಜೆಂಡಾಗಳಿದೆ.
ನಿಮ್ಗೆ ಯಾಕೆ ಹೊಟ್ಟೆ ನೋವು? ನಾವು ಪ್ರಾರ್ಥನೆ ಮಾಡಿದ್ರೆ ನಿಮ್ಗೆ ಹೊಟ್ಟೆ ನೋವು ಯಾಕೆ? ನಾವು I love Muhammad ಹೇಳಿದ್ರೆ ನಿಮ್ಗೆ ಹೊಟ್ಟೆ ನೋವು ಯಾಕೆ?
ಓಕೆ
ಇದರಿಂದ ನಾವು ಜಾಗೃತರಾಗಬೇಕು,
ನಿಮ್ಗೆ ಯಾಕೆ ಹೊಟ್ಟೆ ನೋವು? ನೀವೇ
ಪಾಷಾ ಅವರೇ,
ಹಿಂದೂಗಳು
ಹೇಳಿ.
ಪಾಷಾ ಅವರೇ,
I love
ಜಾಗೃತರಾಗಬೇಕು,
ಪಾಷಾ ಅವರೇ,
Mahadev ಅಂತ ಹೇಳ್ತಾರೆ, ಒಳ್ಳೆ ಮಾತು ಹೇಳಿ,
ಹಿಂದೂ
ಪಾಷಾ ಅವರೇ,
ನಾವು ಬೇಡ ಅಂತ ಹೇಳಲ್ಲ.
ಜಾಗೃತರಾಗಬೇಕು.
ನೀವು ಪ್ರಾರ್ಥನೆ ಮಾಡಿದ್ರೆ ನಮಗೆ ಹೊಟ್ಟೆ ಉರಿ ಅಂತ ಯಾರ್ರೀ ಹೇಳಿದ್ದು?
ನಾವು ಆ ಮಸೀದಿ ಕಟ್ರೆ ಏನು ಹೊಟ್ಟೆ ನೋವು ಯಾಕೆ ಇವ್ರಿಗೆ?
ಕೇಳಿ ಇಲ್ಲಿ, ನೀವು ಪ್ರಾರ್ಥನೆ ಮಾಡೋದು ಹೊಟ್ಟೆ ಉರಿ ಅಲ್ಲ ನಮಗೆ.
ಮಸೀದಿ ಕಟ್ರೆ ಹೊಟ್ಟೆ ನೋವು.
ಮೊದಲು ಊರೊಳಗಿತ್ತು,
ಸಾವಿರಾರು ವರ್ಷ, ಸಾವಿರಾರು ವರ್ಷ, 400 ವರ್ಷ ಹಳೆ
ಕೇಳಿಸ್ಕೊಳ್ರಿ ಇಲ್ಲಿ, ಕೇಳಿಸ್ಕೊಳ್ರಿ, ಕೇಳಿಸ್ಕೊಳ್ರಿ,
ಅವಾಗ ಈ
ಮಸೀದಿನೇ ಇದ್
ಕೇಳಿಸ್ಕೊಳ್ರಿ,
ಸಮಸ್ಯೆಗಳು ಬರ್ತಿರ್ಲಿಲ್ಲ
ಮಾಡ್ಬಿಟ್ರು ನೀವು, ಬಾಬರಿ ಮಸೀದು.
ಕೇಳಿಸ್ಕೊಳ್ರಿ. ಪಾಷಾ ಅವರೇ, ಪಾಷಾ ಅವರೇ, ನೀವು ಮಸೀದಿಯೊಳಗೆ ಪ್ರಾರ್ಥನೆ ಮಾಡಿದ್ರೆ ನಮ್ಮ ಕಣ್ ಕೆಂಪಾಗಲ್ಲ, ನಮಗೆ ಬೇಜಾರಿಲ್ಲ, ನಮಗೆ ನೋವಿಲ್ಲ. ನೀವು ಹೆಣ್ಮಕ್ಳು ಹೊಟ್ಟೆ ಕೂರಿಸ್ಕೊಂಡು ಪ್ರಾರ್ಥನೆ ಮಾಡ್ತೀರಿ ಅಂದ್ರೆ ಇನ್ನೂ ಕೂಡ ಖುಷಿ. ನಮಗೆ ಬೇಜಾರೆಲ್ಲಿ ಗೊತ್ತಾ? ಗಣಪತಿಗೆ ಕಲ್ಲುಡಿಯೋದು. ಬೇಜಾರಲ್ಲಿ ಗೊತ್ತಾ? ಬೆಂಕಿ ಹಚ್ಚೋದು. ಬೇಜಾರಲ್ಲಿ ಗೊತ್ತಾ? ಗಣಪತಿಗೆ ಉಗಿಯೋದು. ಬೇಜಾರಲ್ಲಿ ಗೊತ್ತಾ? ಇವ್ರು ಶುರು ಮಾಡಿದ್ರಲ್ಲ, ನಾವು ಅವ್ರಿಗೆ ಟಾಂಟ್ ಕೊಡ್ಬೇಕು ಅಂತ ಶುರು ಮಾಡೋದು.
ತಾವು ನ್ಯೂಸ್ ಆಂಕರ್ ಒಂದೇ ಕಡೆ ಹೇಳ್ಬೇಡಿ ನೀವು, ಎರಡು ಕಡೆ ಬೇರೆ ಕಡೆ ಆಗ್ತಾ ಇಲ್ವಾ?
ದಯವಿಟ್ಟು ದಯವಿಟ್ಟು ನನ್ನ ಕೆಲಸವನ್ನ ನನಗೆ ಎಚ್ಚರಿಸ್ಬೇಡ್ರಿ.
ಬೇರೆ ಕಡೆ ಆಗ್ತಾ ಇಲ್ವಾ? ಬೇರೆ ಕಡೆ ಆಗ್ತಾ ಇಲ್ವಾ?
ನೀವು ಆ ಧರ್ಮದ ಮುಖಂಡರಾಗಿ ಏನ್ ಮಾತಾಡ್ಬೇಕು ಅದನ್ನ ಹೇಳ್ರಿ, ಹೇಳ್ರಿ.
ಬೇರೆ ಕಡೆ ಆಗ್ತಾ ಇಲ್ವಾ? ಅಲ್ಲಲ್ಲ, ಬೇರೆ ಕಡೆ ಮೊನ್ನೆ ಮೊನ್ನೆ ಹಾಸನ ಬೇಳೂರಿನಲ್ಲಿ ಏನಾಗ್ತಾ ಇತ್ತು?
ನನ್ನ ಕೆಲ್ಸದ ಬಗ್ಗೆ ಎಚ್ಚರಿಕೆ ಕೊಡಕ್ ಬರ್ಬೇಡ್ರಿ. ಅದೊಂದು ಸ್ಟೇಟ್ಮೆಂಟ್ ಇಟ್ಕೊಂಡು ಕೇಳ್ರಿ ಇಲ್ಲಿ.
ಏನಾಗ್ತಾ ಇತ್ತು? ಸ್ವಲ್ಪ ಏನನ್ನ ಪೊಲೀಸ್ ಅವ್ರ ಕರ್ತವ್ಯ ಮಾಡಿದ್ದಾರೆ, ಪೊಲೀಸ್ ಏನನ್ನ ಮಿಸಿದ್ ಮಾಡಿದ್ರೆ ಇದುವರೆಗೂ ಕರ್ನಾಟಕ ಉರಿತಾ ಇತ್ತು, ಬೆಂಕಿ ಉರಿತಾ ಇತ್ತು ಗೊತ್ತಾ?
ಮೇಡಮ್. ನನ್ನ
ಯಾರು ಮಾಡ್ತಾ ಇದ್ರು? ರಾಜಕಾರಣಿಗಳು ಏನ್ ಹೇಳಿದ್ರು?
ಏನ್ ವಿಷಯ, ಏನ್ ವಿಷಯ?
ಮುಸಲ್ಮಾನು ಹಾರ ಹಾಕಿದ್ರು ಅಂತ ಬಾಯಿನಿಂದ ಏನ್ ಹೇಳಿದ್ರು?
ಕೇಳಿಸ್ಕೊಳ್ಳಿ ಇಲ್ಲಿ, ಕೇಳಿಸ್ಕೊಳ್ಳಿ ಇಲ್ಲಿ.
ಏನ್ ಹೇಳಿದ್ರು?
ಕಲ್ಲು ಹೊಡೆದಿತ್ತ ಸುಳ್ಳ ರೀ?
ಸಿಟಿ ರವಯ್ಯ ಆಗ್ಲಿ ಮೇಡಮ್, ಎರಡು ಕಡೆನೂ ಇದ್ದೆ ಮೇಡಮ್, ಒಂದ್ ಕಡೆ ಹೇಳ್ಬೇಡಿ.
ನಿಮ್ದನ್ ನೀವು ಸರಿ ಮಾಡ್ಕೊಳ್ರಿ.
ಕಲ್ಲು ಬೇರೆ ಮುಸಲ್ಮಾನು ಒಡೆಲ್ಲ, ಮುಸಲ್ಮಾನ ವೇಷ ಹಾಕೊಂಡು ಮುಸಲ್ಮಾನು ಟೋಪಿ ಹಾಕೊಂಡು
ಕೇಳಿಸ್ಕೊಳ್ರಿ ಇಲ್ಲಿ, ಕೇಳಿಸ್ಕೊಳ್ರಿ ಇಲ್ಲಿ
ಯಾರು ರೇ ಅಂತ
ಕಲ್ಲು ಹೊಡೆದಿದ್ರು ಆಚೆ ಬಂದಿದ್ದೆ.
ಆ ಧರ್ಮದ
ರೀ.
ದುಸ್ಥಿತಿ
ಕಲ್ಲು ಹೊಡೆದಿದ್ದಾರೆ,
ಹಿಂದೂಗಳಿಗೆ
ಸುಮ್ನೆ
ಮುಸಲ್ಮಾನ್
ಹಿಂದೂಗಳಿಗೆ ಆ
ಇಲ್ಲ,
ಟೋಪಿ ಹಾಕೊಂಡು ಕಲ್ಲು
ಧರ್ಮ ಗೊತ್ತಿಲ್ಲ ಬಿಡ್ರಿ.
ಮಾತು ಈಗ
ಹೊಡೆದಿದ್ದಾರೆ.
ಆ
ಅಲ್ಲ,
ಪೊಸಿಷನ್ ಒಳಗಡೆ ಬಂದು
ಆ ನಿಟ್ಟಿನಲ್ಲಿ ಹಿಂದೂಗಳಿಲ್ಲ
ಆ ಹಂತಕ್ಕೆ ನಾವ್ ಯಾರು ಇಳಿದಿಲ್ಲ,
ಜೊತೆನಲ್ಲಿ
ಬಿಡ್ರಿ. ನೀವ್ ಹೇಳೋ ರೀತಿಯಲ್ಲಿಲ್ಲ,
ಆ ಮಾತು ಹೇಳ್ಬೇಡ.
ಸೇರ್ಕೊಂಡು ಅಲ್ಲಾಹು ಅಕ್ಬರ್
ನೀವ್ ಹೇಳೋ
ಅವ್ರೆ
ಅಂತಾನೆ ಕಲ್ಲು ಹೊಡೆದಿದ್ದಾರೆ
ರೀತಿಯಲ್ಲಿಲ್ಲ, ನೀವ್ ಹೇಳಿದ್ದೆಲ್ಲ ಕೇಳಕ್ ಕೂತಿಲ್ಲ ಇಲ್ಲಿ,
ರೇ ಅಂತ ತೋರಿಸ್ರಿ,
ಗೊತ್ತಾ? ಜೈ ಶ್ರೀರಾಮ್ ಹೇಳೋರು ಅಲ್ಲಾಹು
ನೀವ್ ಹೇಳಿದ್ದೆಲ್ಲ ಕೂತಿಲ್ಲ.
ಪ್ರಕರಣ ತೋರಿಸ್ರಿ, ನೀವು
ಅಕ್ಬರ್ ಹೇಳ್ಬಿಟ್ಟು ಕಲ್ಲು
ಅದೇ ಸ್ಟೇಷನ್ಗೆ ಬೆಂಕಿ
ತೋರ್ಸಿ ಪ್ರಕರಣ ತೋರಿಸಿ,
ಹೊಡೆದಿರೋದನ್ನು
ಹಾಕಿರೋದು,
ಇಂಥ ಪ್ರಕರಣ ಇದ್ರೆ
ಪ್ರೂಫ್ ಇದೆ, ನಾನು ತೋರಿಸ್ತೀನಿ.
ಸ್ಟೇಷನ್ಗೂ ಬೆಂಕಿ
ನೀವು
ಆ ಪ್ರೂಫ್ ಇದೆ,
ಹಾಕಿರೋದು, ಪೊಲೀಸ್ಗಳಿಗೆ ಬೆಂಕಿ ಹಾಕಿರೋದು,
KG
ಆ ಪ್ರೂಫ್ ಏನಿದೆ
ಕಾನೂನಿನ ಮೀರಿ
DG ಯಾರು ಬೆಂಕಿ ಹಾಕಿದ್ದು?
ತೋರಿಸ್ತೀನಿ ನೋಡಿ.
ವರ್ತನೆ ಮಾಡೋದು.
ಯಾರು ಬೆಂಕಿ ಹಾಕಿದ್ದಾರೆ ಅದ್ರಲ್ಲಿ?
ನಾಗಮಂಗಲನಲ್ಲಿ ಇದಾಗಿದ್ದು ಮೊನ್ನೆ
ಆಯ್ತು, ಮದ್ದೂರಲ್ಲಿ ಯಾರು ಮಾಡಿದ್ದು?
ಯಾವ್ದಾಗಿರೋದು?
ನಾಗಮಂಗಲದಲ್ಲಿ ಯಾರು ಮಾಡಿದ್ದು?
ಮದ್ದೂರ್ನಲ್ಲಿ ಅದಾಗಿದ್ದು.
BJ ಹಳ್ಳಿ ಯಾರು ಮಾಡಿರೋದು?
ಹೌದು,
ಮದ್ದೂರ್ನಲ್ಲಿ KG ಹಳ್ಳಿ, DJ ಹಳ್ಳಿ ಅದು
Hubli ಯಾರು ಮಾಡಿರೋದು? ಏನ್ ಟೊಪ್ಪಿ
ಈಗ
ದೊಡ್ಡ
ಹಾಕೊಂಡ್ಬಂದು ಬಾಕಿ ಧರ್ಮದವ್ರು
ಇವ್ರೆ ನೀವು
ರಾಜಕೀಯ ಬಿಡ್ರಿ.
ಮಾಡಿರೋದು?
ನಿಮ್ ಗೌರ್ಮೆಂಟ್ ಇದ್ದಿದ್ದು ಬೇರೆ ಗೌರ್ಮೆಂಟ್, ಬೇರೆ ಬೇರೆ ರಾಜಕಾರಣಿಗಳು ಮಾಡಿದ್ರು.
ನಿಮ್ಮನ್ನು ಮಾತ್ರ ನೀವು ರಕ್ಷಣೆ ಮಾಡ್ಕೋಬೇಕು, ಧರ್ಮ ರಕ್ಷಣೆ ಮಾಡ್ಕೋಬಾರ್ದು ಹಿಂದೂಗಳು ಅಲ್ವಾ?
ನಿಮ್ ಗೌರ್ಮೆಂಟ್ ಇದ್ದಿದ್ದು KG ಹಳ್ಳಿ, DJ ಹಳ್ಳಿ ಟೈಮ್ನಲ್ಲಿ ಬಿಡಿ.
ನೋಡಿ ಮೇಡಮ್, ಇವರ ಸ್ಪಷ್ಟ ನಿಲುವಿದೆ. ಊರೊಳಗೇನಾದ್ರೂ ಮಸೀದಿಗಳಿದ್ರೆ ಅಲ್ಲಿ ಒಂದು ಏನು ಮಸೀದಿಗಳಲ್ಲಿ ಒಂದು ಏನು ಪ್ರವೋಕ್ ಮಾಡ್ತಾರಲ್ವಾ, ಅದು ಹೆಣ್ಣು ಮಕ್ಳಿಗೆ ಗೊತ್ತಾಗ್ಬಿಡುತ್ತೆ, ಅವರ ಧರ್ಮದ ಹೆಣ್ಮಕ್ಳಿಗೆ ಗೊತ್ತಾಗುತ್ತೆ ಅಂತಾನೆ ಕಮರ್ಷಿಯಲ್ ಜಾಗಕ್ಕೆ ಬಂದಿದ್ದಾರೆ. ಹೆಣ್ಮಕ್ಳಿಗೆ ಯಾವುದೇ ರೀತಿಯ ಒಂದು ಆಕ್ಟಿವಿಟೀಸ್ ಗೊತ್ತಾಗಬಾರ್ದು, ಅವ್ರ ಮಕ್ಕಳು ದಾರಿ ತಪ್ಪಿರೋದು ಗೊತ್ತಾಗಬಾರ್ದು.
ಅವ್ರ ಧರ್ಮದ ಮಸೀದಿಗಳಿಗೆ ಅವ್ರ ಹೆಣ್ಮಕ್ಳನ್ನ ಸೇರಿಸ್ಕೊಳ್ತಾರ ಬಿಡ್ತಾರ
ಒಂದು ವೇಳೆ ಮುಸಲ್ಮಾನ ಹೆಣ್ಣು ಮಕ್ಳೇನಾದ್ರೂ
ಅಲ್ಲ ಅಲ್ಲ,
ಅವ್ರಿಗೆ ಬಿಟ್ಬಿಡೋಣ, ನಮಗ್ ಯಾಕೆ
ಮಸೀದಿಗಳಿಗೆ ಬಂದ್ರೆ ಈ ಒಂದು ಬದಲಾವಣೆ
ಯಾವ್ದೋ ಮಾತು ಎಲ್ಲಿಗೆ ಹೇಳ್ತಾ
ಊರು ಸಾಬರಿ,
ಆಗುತ್ತೆ
ಇದ್ದೀರಾ?
ನಮಗ್ ಯಾಕೆ ಬಿಡ್ರಿ.
ಫಸ್ಟ್
ನೋಡ್ರಿ.
ನೋಡಿ ಸರ್,
ನೋಡಿ, ನಿಮ್ಮ
ಅಲ್ಲೇ ನೆಗ್ಲೆಕ್ಟ್ ಮಾಡ್ತೀವಿ ಅವರೇ,
ಭರತ್ ಶೆಟ್ಟಿ ಅವರೇ,
ಸಮುದಾಯ ಹುಡುಗರಿಗೆ
ಅಲ್ಲೇ ನೆಗ್ಲೆಕ್ಟ್
ನಮ್ಮ
ಬುದ್ಧಿ
ಆಗ್ತಾರೆ.
ಧರ್ಮದಲ್ಲಿರೋ
ಹೇಳಿ.
ಒಂದು ಹೆಣ್ಣು ಮಗು
ಸಮಸ್ಯೆಯನ್ನ ನಾವು
ನಿಮ್ಮ
ವಿದ್ಯೆ
ಬಗೆಹರಿಸ್ಕೊಳ್ಳೋಣ.
ಸಮುದಾಯ ಹುಡುಗರು
ಕಲ್ತ್ರೆ
ಒಂದ್ ಸೆಕೆಂಡ್
ಇನ್ನು ದಾರಿ ತಪ್ಪಿಸ್ತಾ ಇದ್ದಾರೆ.
ನೋಡಿ,
ತಡೀರಿ ತಡೀರಿ
ಇಲ್ಲಿ ಕಾನೂನು ಒಪ್ಕೊಳ್ಳಿ ನೀವು,
ನಿಮ್ಮ ಸಮುದಾಯ ಹುಡುಗರಿಗೆ ದಾರಿ
ರೀ
ಈ
ತಪ್ಪಿಸ್ತಾ ಇದ್ದಾರಲ್ಲ,
ನಿಮ್ಮ ದೇವರು ಧರ್ಮ
ಪಾಷಾ ಅವರೇ,
ಆಚಾರ
ಅವ್ರಿಗೆ ಸ್ವಲ್ಪ ಬುದ್ಧಿ
ನಮ್ಮನ್ನ ಪ್ರವೋಕ್
ಆಗಲ್ಲ.
ಹೇಳಿ.
ಪಾಷಾ ಅವರೇ,
ಒಂದು ಹೆಣ್ಣು ಮಗು
ಆಯ್ತಾ, ನಮ್ಮನ್ನ ಪ್ರವೋಕ್ ಮಾಡಬೇಡಿ
ಸಿಕ್ತು ಅಂತ ಚಾನ್ಸ್ ಎಲ್ರಿಗೂ
ಮಸೀದಿಗಳಿಗೆ ಹೋದ್ರೆ ಇಂಥ
ಆಯ್ತಾ.
ಆಂಕರ್ನು ಮದ್ಯ
ಆಚಾರ
ಶಾಂತಿಯಾಗಿರುವಂತ ಕರ್ನಾಟಕವನ್ನ
ಕರ್ಕೊಂಡ್ ಬರ್ಬೇಡಿ. ಒಂದ್
ವಿಚಾರಗಳೆಲ್ಲ ಆಗಲ್ಲ, ತಡಿತವೆ.
ಕೆದಕಬೇಡಿ.
second ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್.
ಅದಕ್ಕೆ ನೀವು ಹೇಳಿ, ಬುದ್ಧಿ ಹೇಳಿ ಅವರಿಗೆ, ನಿಮ್ಮ ಸಮುದಾಯದ
ಅವ್ರ ಮಸೀದಿಯೊಳಗೆ
ಮೂಲ ತಿದ್ದುವಂತ
ಮುಖಂಡರುಗಳಿಗೆ, ಧಾರ್ಮಿಕ
ಕೇಳಿಸ್ಕೊಳ್ಳಿ
ಕೆಲಸಗಳಾಗ್ಬೇಕು ಮೇಡಮ್.
ಮುಖಂಡರುಗಳಿಗೆ ನಿಮ್ಮ ಬುದ್ಧಿ ಹೇಳಿ ನೀವು ಅವರಿಗೆ.
ಸರ್, ಅವರ ಪ್ರಾರ್ಥನಾ ಮಂದಿರದೊಳಗೆ ಅವ್ರ ಹೆಣ್ಮಕ್ಳನ್ನ ಸೇರಿಸ್ಕೊಳ್ತಾರ ಬಿಡ್ತಾರ, ನಮಗೆ ಊರು ಸಬರಿ ಬೇಡ.
ನೋಡಿ, ಅಲ್ಲಿಂದ ಬದಲಾವಣೆ ಆಗ್ಬೇಕು ಅಂತ ಹೇಳ್ತೀರಾ ಮೇಡಮ್.
ನಮ್ಮ ಧರ್ಮದಲ್ಲಿರೋ ಸಮಾನತೆ ಅಥವಾ ಅಸಮಾನತೆ, ನಮ್ಮಲ್ಲಿರೋ ನೋವು, ನಮ್ಮಲ್ಲಿರೋ ಸಮಸ್ಯೆ, ಅದನ್ನ
ಅಲ್ಲಿಂದ
ಮೇಡಮ್, ಈ
ಬಗೆಹರಿಸ್ಕೊಳ್ಳೋಣ ಸರ್.
ಮೇಡಮ್ ಒಂದ್ ಹೇಳ್ತೀನಿ ಕೇಳಿ,
ಕಾಂಗ್ರೆಸ್ ಸರ್ಕಾರ ಸರ್ ಹೇಳ್ತೀನಿ,
ಪ್ರಶ್ನೆ ಎಲ್ಲಿ ಮಾಡೋಣ ಅಂದ್ರೆ ಯಾಕ್ರಿ
ಹೆತ್ತ ತಾಯಿಗೆ
ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ
ಕಲ್ಲು ಹೊಡಿತೀರಾ ಅಂತ ಶುರು
ನೋಡಿ,
ಬಂದಾಗ್ಲೆಲ್ಲ
ಮಾಡೋಣ,
ಹೆಣ್ಣು
ಇಲ್ಲಿ ಈ ತರದ ಘಟನೆಗಳು ಇದು
ಯಾಕ್ರಿ ಉಗಿತೀರಾ ಗಣಪತಿ ನೋಡಿದ ತಕ್ಷಣ ಅಂತ ಅನ್ಕೊಳ್ಳೋಣ.
ತಡಿ,
ಮರುಕಳಿಸ್ಲೇ ಇರ್ತದೆ. ಇವರಿಗೆ ಕಾಂಗ್ರೆಸ್ ಸರ್ಕಾರ ಏನು ಅಂದ್ರೆ ತಮ್ಮ ರಕ್ಷಣೆ ನಿಲ್ತದೆ.
ಒಂದು ಹೆಣ್ಣಿಗೆ ಆ ನೋವು ಇರುತ್ತೆ ಮೇಡಮ್, ಮಗನ ಮೇಲೆ ನೋವು ಇರುತ್ತೆ
ಯಾಕೆ ಸರ್ ಬೆಂಕಿ ಹಚ್ಚಿದ್ದೆಲ್ಲ ಬಿಜೆಪಿ ಇದ್ದಾಗ ಸರ್? ಕರಾವಳಿ ಭಾಗದಲ್ಲೂ ಹೆಣ ಬಿದ್ದಿದ್ದು ಬಿಜೆಪಿ ಇದ್ದಾಗ್ಲೇ ಸರ್. ಈ ಕಾಂಗ್ರೆಸ್ ಒಂದ್ ಇಟ್ಕೊಂಡು ಹೇಳ್ತಾ ಇದೀರಿ ನೀವು, ಕಾಂಗ್ರೆಸ್ನಲ್ಲೂ ಆಗಿದೆ, ಬಿಜೆಪಿ ಇದ್ದಾಗ್ಲೂ ಆಗಿದೆ, ಅದನ್ನ ಒಪ್ಕೋಬೇಕು ನೀವು ಅಲ್ವಾ?
ಅಲ್ಲ, ನಾನು ಹೇಳ್ತಾ ಇರೋದು ಅವಾಗ ಆಗಿರ್ಬಹುದು, ಆದ್ರೆ ಹೌದು,
ಆಗಿರ್ಬೋದು,
ಆಗಿರಬಹುದು ಅಲ್ಲ ಸರ್,
ಅಲ್ಲ ಅಲ್ಲ
ಆಗಿರ್ಬೋದು.
ಆಗಿದೆ.
ಆಗಿರ್ಬಹುದು, ಆದ್ರೆ ಏನಕ್ಕಾಯ್ತು ಅಲ್ಲಿ?
ಮಾತೆತ್ತಿದ್ರೆ ಡಿಜೆ ಹಳ್ಳಿ ಕೆಜಿ ಹಳ್ಳಿ ಅಂತ ಎತ್ತಿತ್ರಲ್ಲ, ಅದು ಆಗಿರೋದೇ ಅವ್ರಿದ್ದಾಗ ಸರ್, ಬಿಜೆಪಿ ಪೀರಿಯಡ್ ಅಲ್ಲೇ
ಅದ್ ಬಿಟ್ರೆ ಬೇರೆ ಬಂಡವಾಳ ಇಲ್ಲ ನಿಮ್ಮ ಹತ್ರ.
ಮೇಡಮ್.
ಸರ್ ಆಗಿರೋದು.
ನೋಡಿ, ಅಂತ ಕಿಡಿಗೇಡಿಗಳಿಗೆ ಯಾವ ಪಕ್ಷನೂ ಬೆಂಬಲ ಕೊಡಲ್ಲ. ಆದ್ರೆ ಈ ಸಂದರ್ಭದಲ್ಲಿ ಅವರಿಗೆ ಹೆಚ್ಚಾಗಿ ಕೊಡ್ತಾ ಇದ್ದಾರೆ, ಪ್ರೇರಣೆ ಕೊಡ್ತಾ ಇದ್ದಾರೆ, ಮಾಡ್ರಿ
ಬಿಜೆಪಿ ಕೊಡುತ್ತೆ ಬೆಂಬಲ, ಬಿಜೆಪಿ ಕೊಡುತ್ತೆ ಅಲ್ಲ
60 ಕೇಸ್ ವಾಪಸ್ ತಗೊಂಡಾಗ್ಲೇ ಗೊತ್ತಾಯ್ತಲ್ಲ ಮೇಡಮ್ ಇವ್ರ ಸರ್ಕಾರ ಯಾವ ತರ ಇದೆ ಅಂತ ಹೇಳಿ.
ಮಾಡ್ರಿ ಅಂತ ಕೊಡ್ತಾ ಇದ್ದಾರೆ ಅಷ್ಟೇ.
ಓಕೆ, ಈ ಟ್ರೆಂಡಿಂಗ್ ಮುಂದುವರಿಸ್ತೀರಾ ಅಥವಾ ಈಗಿಂದ ಈಗಲೇ ಶುಕ್ರವಾರ ನಿಮ್ಮ ಪ್ರಾರ್ಥನಾ ಮಂದಿರಗಳಲ್ಲಿ, ಈಗ ನಾಳೆನೇ ಶುಕ್ರವಾರ ಹಂಗ್ ನೋಡೋದಾದ್ರೆ ನಾಳೆನೆ
ಮೇಡಮ್. ನೋಡಿ, ಯಾರು ನೋಡಿ ಇದು ಮುಂದೆ ಓಡ್ಸಕ್ಕಿಲ್ಲ. ನೋಡಿ ನೋಡಿ ಮೇಡಮ್, ಈಗ ನೋಡಿ ಇದ್ರ ಬಗ್ಗೆ ನಾವು ಎಲ್ಲ ಮಸೀದಿನಲ್ಲಿ ಇದಾಗತ್ತೆ.
ಈ ಭಿತ್ತಿ ಪತ್ರಗಳನ್ನ ಟನ್ ಗಟ್ಲೆ ಶೇಖರಣೆ ಮಾಡಿಡ್ತಾ ಇದ್ದೀರಲ್ಲ, ಅದಕ್ಕೆಲ್ಲ ಬೆಂಕಿ ಹಚ್ಚಿ ಫಸ್ಟು.
ನೋಡಿ ನೋಡಿ, ಇದು ಇದು ದಾವಣಗೆರೆನಲ್ಲಿ ಅವರು ಅವ್ರ ಮನೆ ಹತ್ರ ಹಾಕೊಂಡಿರೋದು. ಯಾಕೆ ಡಿಸ್ಟರ್ಬ್ ಮಾಡ್ತೀರಾ ಹೋಗ್ಬಿಟ್ಟು?
ಮನೆ ಹತ್ರ ಹಾಕೊಂಡಿರೋದಕ್ಕೆ
ಡಿಸ್ಟರ್ಬ್
ಅಲ್ಲ,
ಬಂದಿಲ್ಲ ಸರ್,
ಹೋಗ್ಬಿಟ್ಟು
ಇಲ್ಲ
ನಿಮ್ಮ ಮನೆ ಹತ್ರ ಹಾಕಿದ್ರೆ
ಪಕ್ಕದ
ಅವ್ರ
ಪ್ರಾಬ್ಲಮ್ ಆಗ್ತಿಲ್ಲ,
ಅದೇ ಕತೆ
ಮೇಲೆ ಅಟ್ಯಾಕ್ ಮಾಡಿದ್ದಾರೆ.
ಇನ್ನೊಬ್ರ ಮನೆ ಹತ್ರ ಹಾಕಿರೋದೇ ಪ್ರಾಬ್ಲಮ್
ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ
ಅಟ್ಯಾಕ್ ಮಾಡಿ
ಆಗಿರೋದು.
ಕೇಳಿಸ್ಕೊಳ್ಳಿ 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 ಕೇಳಿಸ್ಕೊಳ್ಳಿ, ಒಂದ್ ಸೆಕೆಂಡ್ ಕೇಳಿಸ್ಕೊಳ್ಳಿ ಪಾಷ ಅವರೇ, ನನಗೆ ಮಾತಾಡಕ್ ಬಿಡ್ತೀರಾ?
ಮುಸಲ್ಮಾನರಿಗೆ ಹೊಡೆದಿದ್ದಾರಲ್ಲ ಮೇಡಮ್, ಹೊಡೆದಿದ್ದಾರೆ ಮುಸಲ್ಮಾನ್ಗೆ, ಮನೆ ಮನೆ ಎಲ್ಲ ನುಗ್ಗಿ ಹೊಡೆದಿದ್ದಾರೆ. 300-400 ಜನ ಹೋಗ್ಬಿಟ್ಟು.
ನನಗೆ ಮಾತಾಡಕ್ ಬಿಡ್ತೀರಾ? ಕೇಳಿಸ್ಕೊಳ್ಳಿ. ಇಲ್ಲಿ ಮನೆಗೆ ಅಂಟಿಸಿದ ತಕ್ಷಣ ಅಲ್ಲಿ ಏನೋ ಆಗ್ಬಿಡ್ತು ಅನ್ನುವಂಥದ್ದು ಮಾತಲ್ಲ. ನಿಮ್ಮ ಮನೆ ಮುಂದೆ I love Muhammad ಅಂತ ಅಂಟಿಸಿದ ತಕ್ಷಣ ಹಿಂದೂ ಧರ್ಮದ ಮನೆಯೋ ಅಥವಾ ಕ್ರಿಶ್ಚಿಯನ್ ಇದ್ರೋ ಯಾರೋ ಸಮಸ್ಯೆ ಅಲ್ಲಾಗ್ತಿರೋದಲ್ಲ. ನೀವು ನಿಮ್ಮ ಮಸೀದಿ ಮುಂದೆ ಗಣಪತಿ ಓಡಾಡಕ್ ಬಿಡಲ್ಲ, ಮೆರವಣಿಗೆ ಮಾಡಕ್ ಬಿಡಲ್ಲ, ನಮ್ಮನೆಗೆ ಯಾಕೆ ಜಾಗ ಕೊಡ್ಬೇಕು ಅಂತ ಪ್ರಶ್ನೆ ಕೊಡ್ತಾರೆ.
ಅದು ತಪ್ಪು. ನಿಮ್ಗೆ ಮಾಹಿತಿ ಸಿಕ್ಕಿರೋದು ಆ ಥರ ಇಲ್ಲ.
ಏನ್ರಿ ತಪ್ಪು?
ನಾವು ನೋಡಿ, ನಾವು ಜೊತೆನಲ್ಲಿ ನಿಂತ್ಕೊಂಡು ನಾವು ಇದು ಮೆರವಣಿಗೆ ಇದು ಮಾಡ್ತೀವಿ, ಆ ಥರ ಇಲ್ಲ.
ಯಾವ ತಪ್ಪು?
ಜ್ಯೂಸ್ ಕೊಡ್ತೀವಿ, ಇದು ಮಾವಿನ ಇದು ಹಣ್ಣು ಫ್ರೂಟ್ ಕೊಡ್ತೀವಿ, ನಾವು ಎಲ್ಲ ಅರೇಂಜ್ ಮಾಡ್ತೀವಿ.
ಅದಲ್ರಿ,
ಗಣೇಶ ಇದು ಬಂದ್ರೆ ಎಲ್ಲಿ ಒಂದು ಕಡೆ ಯಾರು ಕಿಡಿಕೇಡಿಗಳು ಅವರವರು ಹೊಡೆದಾಡ್ಕೊಂಡು ನೋಡಿ ಈ ಆಗೋದು, ಅದೆಲ್ಲ ಸಮುದಾಯ ಮೇಲೆ ಹಾಕ್ಬಿಡಿ ನೀವು.
10 ಒಳ್ಳೆ ಕೆಲಸ ಮಾಡಿ 90 ಕೆಟ್ಟ ಕೆಲಸ ಮಾಡಿದ್ರೆ ಆಗಲ್ಲ ಸರ್. ಹೇಳಿ ಇಲ್ಲಿ.
ಇನ್ನೊಂದು ನೋಡಿ, ಇದರಲ್ಲಿ ಇದೇ ಕರ್ನಾಟಕದಲ್ಲಿ ಒಂದ್ ಕಡೆ ಹಿಂದೂ ಹುಡುಗರು ಹೊಡೆದ್ರಲ್ಲ ಗಣೇಶನ ಮೇಲೆ ಕಲ್ಲು, ಅದ್ರ ಮಾತು ಬರಲ್ಲ ನಿಮ್ಗೆ.
ಓಕೆ ಇರಿ, ಈಗ ತಾನೇ ಶಿವಕುಮಾರ್ ಅಂತ ಬರ್ತೀನಿ ತಡೀರಿ, ಬರ್ತೀನಿ ತಡೀರಿ.
ಹಿಂದೂ ಹುಡುಗರು ಹೊಡಿಲಿಲ್ವಾ?
ಬಿಜೆಪಿ ಮುಖಂಡ ಶಿವಕುಮಾರ್ ಅಂತ ಲೈವ್ಗೆ ಜಾಯ್ನ್ ಆಗ್ತಾ ಇದ್ದಾರೆ ದಾವಣಗೆರೆಯಿಂದ. ನಮಸ್ತೆ, ನನ್ನ ಧ್ವನಿ ನಿಮಗೆ ಕೇಳಿಸ್ತಾ ಇದೆ ಅನ್ಕೊಳ್ತಾ ಇದ್ದೀನಿ ಶಿವಕುಮಾರ್ ಅವರೇ.
ಓಕೆ, ಸಂಪರ್ಕ ಸಾಧ್ಯ ಆಗ್ತಿಲ್ಲ.
ನಮಸ್ತೆ ನಮಸ್ತೆ.
ಪ್ರಯತ್ನ ಕೇಳಿಸ್ತಾ ಇದೆಯಾ ಸರ್? ಏನಾಗಿದೆ ದಾವಣಗೆರೆಯಲ್ಲಿ?
ಹಾ, ಕೇಳಿಸ್ತಾ ಇದೆ ಮೇಡಮ್.
ಏನ್ ಸಮಸ್ಯೆ ಅದು?
ಮೇಡಮ್, ದಾವಣಗೆರೆಯಲ್ಲಿ ಈಗೇನು ಟಿವಿಯಲ್ಲಿ ಮಾತಾಡಿದಾಗೆ ಅವ್ರ ಮನೆ ಫ್ಲೆಕ್ಸ್ ಗಳನ್ನ ಯಾವ ಹಿಂದೂಗಳು ಹೋಗಿ ತೆಗೀರಿ ಅಂತಂದು ಹೇಳಿಲ್ಲ.
ಹ್ಮ್
ಆ I love Mohammed ಅನ್ನೋ ಫ್ಲೆಕ್ಸ್ ಅನ್ನ ಎರಡೇ ಎರಡು ಮನೆ ಇರ್ತಕ್ಕಂಥ ಹಿಂದೂ ಮನೆ ಬಾಗಿಲಲ್ಲೇ ಕಟ್ಟಿ ಅಲ್ಲಿರ್ತಕ್ಕಂಥ ಹೆಣ್ಮಗಳು ಬಂದು ನಮಗೆ ಮನೆ ಒಳಗಡೆ ಹೋಗ್ಲಿಕ್ಕೆ ತೊಂದರೆ ಆಗುತ್ತೆ, ದಯಮಾಡಿ ಪಕ್ಕದಲ್ಲಿ ಕಟ್ರಿ ಅಂದಿದ್ದಕ್ಕೆ ಅದನ್ನ ಇಶ್ಯೂ ಮಾಡಿ ಸಾವಿರಾರು ಜನ ಸೇರಿ ಗಲಾಟೆ ಮಾಡಿದ್ರು.
ಹ್ಮ್.
ಒಂದು ಅವ್ರ ಮಗಳು 20 ವರ್ಷದ ಹೆಣ್ಮಗಳು, ಅವಳಿಗೆ ಪೋಲ್ಸ್ ತಗೊಂಡ್ ಹೊಡೆದು ಕಾಲಲ್ಲಿ ಹಾಕಿ ತುಳಿದಿದ್ದಾರೆ. ಪೊಲೀಸರು ಸಾಕ್ಷಿ ಇದ್ದಾರೆ, ಬಿಡ್ಸಕ್ ಸಹಿತ ಹೋಗಿಲ್ಲ. ಇದು ನಡೆದಂತ ಘಟನೆ. ಈಗೇನು ಟಿವಿಯಲ್ಲಿ ನಾನು ಕೇಳಿದೆ, ಅವ್ರು ಯಾರೋ ಮಾತಾಡ್ತಾ ಹೇಳ್ತಿದ್ದಾರೆ ದಾವಣಗೆರೆಯಲ್ಲಿ ಆ ತರ ಆಗಿಲ್ಲ, 405 ಜನ ಹೋಗಿಲ್ಲ. ನಾವು ಕಣ್ಣಿಂದ ನೋಡಿರೋಂಥದ್ದು ಇದು. ನಾವ್ ಯಾರ ಮೇಲೋ ದ್ವೇಷ ಇಟ್ಕೊಂಡು ಇದನ್ನ ಮಾತಾಡ್ತಾ ಇಲ್ಲ. ಪೊಲೀಸ್ನರ್ ಕಣ್ಣಿದ್ರಿಗೆ ಆಗಿರೋಂಥ ಘಟನೆ ಇದು. ಪೊಲೀಸರು ಸಹಿತ ನಿಸ್ಸಹಾಯಕರಾಗಿ ನಿಂತಿದ್ರು. ಇವತ್ತು ಸಹಿತ ಆ ಯಾರು ಇವ್ರ ಮೇಲೆ ಗಲಾಟೆ ಮಾಡಿದ್ರು ಅವ್ರ ಮೇಲೆ ಕೇಸ್ ಮಾಡ್ಬೇಕು. ಆದ್ರೆ ಯಾರು ಒಡ್ಸ್ಕೊಂಡಿದ್ದಾರೆ, ಯಾರು ಇವತ್ತು ಸಂತ್ರಸ್ತರಿದ್ದಾರೆ, ಅವ್ರ ಮೇಲೂ ಸಹಿತ ಇವತ್ತು ಪೊಲೀಸ್ ಇಲಾಖೆ ಕೇಸ್ ಮಾಡಿದೆ. ನಾವು ಪೊಲೀಸ್ ಇಲಾಖೆಯವ್ರ ಜೊತೆ ಮಾತಾಡಿದ್ರೆ ಯಾವುದೇ ಗಲಾಟೆ ಆಗಿಲ್ಲ, ಕಲ್ಲುಗಳನ್ನು ತೂರಿಲ್ಲ, ಏನು ಆಗಿಲ್ಲ ಅಂತ ಸುಳ್ಳು ಮಾಹಿತಿಯನ್ನು ಕೊಟ್ಟರು. ಇವತ್ತು ಸ್ಥಳೀಯವಾಗಿ ಅವ್ರ ಮನೆಗಳಿಗೆ ನಾವು ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಪ್ರತಿಯೊಬ್ಬರ ಮನೆಗೂ ಕಲ್ಲು ತೂರಿದ್ದಾರೆ ಅಲ್ಲಿ. ಅಂದ್ರೆ ಇವರ ಉದ್ದೇಶ ನಮ್ಮ ದಾವಣಗೆರೆಯ ಬೇತೂರು ರಸ್ತೆ ಮತ್ತು ಆಜಾದ್ ನಗರದ ಭಾಗಗಳಲ್ಲಿ ಹಿಂದೂ ಮುಕ್ತ ಮಾಡ್ಬೇಕನ್ನೋ ಉದ್ದೇಶ ಇಟ್ಕೊಂಡು ಅಲ್ಲಿರ್ತಕ್ಕಂಥ ಹಿಂದೂಗಳು ಎದುರಿಸ್ತಕ್ಕಂಥ ಕೆಲಸ ಮಾಡ್ತಿದ್ದಾರೆ.